ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಒಂದು ಹೆಲ್ತಿಯಾಗಿರೋ ಲಡ್ಡು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ಲಡ್ಡು ಬ್ಲಡ್ ಇಂಪ್ರೂವ್ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಫೋರ್ ಟೀ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಟೂ ಹಂಡ್ರೆಡ್ ಗ್ರಾಮ್ ಇಲ್ಲಿ ನಾನು ಬಾದಾಮಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಐವತ್ತು ಗ್ರಾಮ್ ಕಪ್ಪು ಎಳ್ಳು, ಹಂಡ್ರೆಡ್ ಗ್ರಾಮ್ ಬಿಳಿ ಎಳ್ಳು, ನೂರು ಗ್ರಾಮ್ ಒಣದ್ರಾಕ್ಷಿ, ಟೂ ಹಂಡ್ರೆಡ್ ಗ್ರಾಮ್ ಒಣ ಖರ್ಜೂರ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ. ಹಂಡ್ರೆಡ್ ಗ್ರಾಮ್ ಕಡಲೆ ಬೀಜ ಹುರಿದಿಟ್ಕೊಂಡಿದ್ದೀನಿ ನಾನು ಇದನ್ನು. ಹಂಡ್ರೆಡ್ ಗ್ರಾಮ್ ಒಣ ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ. ಇವಾಗ ಬಿಸಿಯಾಗಿದೆ, ಇದಕ್ಕೆ ಕಟ್ ಮಾಡ್ಕೊಂಡಿರೋ ಬಾದಾಮಿನ ಹಾಕ್ಕೊಳ್ತಾ ಇದ್ದೀನಿ. ಇದೊಂದು ಮೂರು ಸೆಕೆಂಡ್ ಹುರ್ಕೋಬೇಕು. ಇವಾಗ ಬಿಳಿ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಬಿಳಿ ಎಳ್ಳು ಸ್ವಲ್ಪ ಹಸಿ ವಾಸನೆ ಇರುತ್ತೆ, ಸೊ ಅದಕ್ಕೆ ಒಂದು ಐದು ಸೆಕೆಂಡು ಫ್ರೈ ಮಾಡಿಕೊಂಡ್ರೆ ಅದರಲ್ಲಿರೋ ಹಸಿ ಸ್ಮೆಲ್ಲು ಹೋಗುತ್ತೆ. ಇವಾಗ ತುರಿದಿಟ್ಕೊಂಡಿರೋ ತೆಂಗಿನಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಎರಡು ನಿಮಿಷ ಸಿಮ್ಮಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಸೊ ಎಲ್ಲಾನು ಎಲ್ಲನೂ ಸಿಮ್ಮಲ್ಲೇ ಇಟ್ಕೊಂಡಿರಬೇಕು. ಸಿಮ್ಮಲ್ಲಿ ಮಾಡಿಕೊಂಡ್ರೆ ಸೀದೋಗಲ್ಲ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ. ಇವಾಗ ಕಪ್ಪೆಳ್ಳು, ಖರ್ಜೂರ, ದ್ರಾಕ್ಷಿನ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಒಂದೆರಡು ಸೆಕೆಂಡು ಮಿಕ್ಸ್ ಮಾಡಿಕೊಂಡು ಹುರಿದಿಟ್ಟಿರೋ ಕಡಲೆ ಬೀಜ ಇದನ್ನು ಹಾಕ್ಕೊಳ್ಳೋಣ. ಇದೊಂದೆರಡು ಸೆಕೆಂಡ್ ಹೀಗೆ ತಿರುಗಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಈ ಬೆಲ್ಲ ಉತ್ತರ ಕರ್ನಾಟಕ ಸೈಡು ಜಾಸ್ತಿ ಸಿಗುತ್ತೆ, ಅಂದರೆ ತೆಳ್ಳಗಿರೋ ಬೆಲ್ಲ, ಕಬ್ಬಿನ ಬೆಲ್ಲ. ನೀವು ಗಟ್ಟಿ ಬೆಲ್ಲ ಇದ್ರೂ ಕೂಡ ಹಾಕ್ಕೋಬೋದು. ಬೆಲ್ಲನೇ ಹಾಕ್ಕೊಂಡ್ರೆ ಹೆಲ್ತ್ಗೂ ತುಂಬ ಚೆನ್ನಾಗಿರುತ್ತೆ, ಯಾಕೆ ಸಕ್ಕರೆಗಿಂತ ಬೆಲ್ಲನೇ ಹೆಲ್ತ್ಗೆ ಒಳ್ಳೆಯದು. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದು ಹದ ಬರಬೇಕು. ಒಂದು ಹದಕ್ಕೆ ಬಂದ ಮೇಲೆ ನೋಡಿ ಈ ಥರ ಕಾಣಿಸ್ತಾ ಇದೆ ಅಲ್ವಾ? ಸೊ ಒಂದು ಸ್ವಲ್ಪ ಅಂಟಂಟಾಗಿ ಈ ರೀತಿ ಒಂದು ಹದಕ್ಕೆ ಬಂದಮೇಲೆ ನಮಗೆ ಉಂಡೆ ಕಟ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ.
ಇವಾಗ ನಾನು ಇದನ್ನು ಉಂಡೆ ಕಟ್ಕೊತೀನಿ. ಚಿಕ್ಕ ಚಿಕ್ಕ ಲಡ್ಡು ಮಾಡಿಕೊಂಡ್ರೆ ಸಾಕು. ಡೈಲಿ ಬೆಳಿಗ್ಗೆ ಒಂದು, ಸಂಜೆ ಟೈಮಲ್ಲಿ ಒಂದು ತಿನ್ಬೋದು. ಇದು ಬ್ಲಡ್ ಇಂಪ್ರೂವ್ ಆಗೋದಕ್ಕೆ, ಅಂದರೆ ಬ್ಲಡ್ ತುಂಬ ಕಡಿಮೆ ಇರೋರಿಗೆ ಬ್ಲಡ್ ಇಂಪ್ರೂವ್ ಆಗೋದಕ್ಕೆ ತುಂಬ ಹೆಲ್ತಿಯಾಗಿರೋ ಲಡ್ಡು. ನೋಡಿ, ಚಿಕ್ಕ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೋಬೇಕು. ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ.